ಯಾಕಂತ ಅಂದ್ರೆ ಹೂತಿಟ್ಟಿರುವಂಥದ್ದು ಕಂದಾಯ ಜಾಗನ, ಅರಣ್ಯ ಜಾಗನ, ಇದೆಲ್ಲವೂ ಕೂಡ ಪ್ರಶ್ನೆ ಎದುರಾಗುತ್ತೆ. ಅಲ್ಲಿ ಪಂಚಾಯತಿಯವ್ರು ಹೇಳ್ತಾ ಇರೋ ಪ್ರಕಾರವಾಗಿ 2006ಕ್ಕಿಂತ ಮುಂಚೆ ಅಲ್ಲೆಲ್ಲ ಸ್ಮಶಾನ ಇರಲಿಲ್ಲ ಅಂತ. ಆಯ್ತಪ್ಪ, ಸ್ಮಶಾನ ಇಲ್ಲ ಅಂತಾರೆ, ಯಾವುದೋ ಒಂದು ಕಂದಾಯ ಜಾಗದಲ್ಲಿ ಹೂತಾಕಿದ್ರು ಓಕೆ, ನೀವೆಲ್ಲ ಅರಣ್ಯ ಜಾಗದಲ್ಲಿ ಎಲ್ಲೆಲ್ಲಿ ಬೇಕಾದ್ರೂ ಹೂತಾಕ್ಬಿಡ್ಬೋದು, ಅದಕ್ಕೊಂದು ಲೆಕ್ಕಾಚಾರ ಇಲ್ವಾ ಅನ್ನುವಂಥದ್ದನ್ನು ಕೂಡ ಕೆಲವರು ಪ್ರಶ್ನೆ ಮಾಡ್ತಾ ಇದ್ರು. ಲೊಕೇಶನ್ನ ಸಂಪೂರ್ಣ ದಾಖಲೆಯನ್ನ ಈಗ ತಂಡ ಕೂಡ ಸಿದ್ಧಪಡಿಸಿದೆ. ಅಂತ ಅಂದ್ರೆ ಆ ಜಾಗ ಯಾವುದು, ಏನು ಎತ್ತ, ಅದಕ್ಕೊಂದು GPS set ಮಾಡಿ ಮುಂದಿನ ದಿನಗಳಲ್ಲಿ ಅವಶ್ಯಕತೆ ಇದ್ದಲ್ಲಿ ಅದಕ್ಕೆ ತಕ್ಕ ಹಾಗೆ ಮುಂದಿನ ಶೋಧಕ್ಕೆ ಅನುಕೂಲ ಆಗ್ಬೇಕಲ್ಲ, ಆ ಕಾರಣಕ್ಕಾಗಿನೇ ಈ ಜಾಗ ಗುರುತು ಮಾಡುವಂತ ಪ್ರಕ್ರಿಯೆಯೂ ಕೂಡ ನಡೀತಾ ಇದೆ. ಸದ್ಯ 6ನೇ ಪಾಯಿಂಟ್ ಜಾಗ ಇದು ಸಂರಕ್ಷಿತ ಜಾಗ ಅಂತ ಹೇಳಿ ಈಗ SIT ಅಧಿಕಾರಿಗಳು ಗುರುತಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಲ್ಲಿ GPS set ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಲ್ಲಿ ಬೇರೆ ಏನಾದರೂ ಒಂದು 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 ಬೋರ್ಡ್ ಹಾಕೋದು ಮತ್ತೊಂದು ಅದನ್ನೆಲ್ಲ ಬದಲು ಮಾಡೋದಕ್ಕೆ ಅಥವಾ ಅದನ್ನ ಏನಾದರೂ ತಿರ್ಚೋದಕ್ಕೆ ಅವಕಾಶಗಳು ಬಹಳಷ್ಟು ಇರ್ಬೋದೋ ಏನೋ. ಆದರೆ GPS set ಮಾಡಿದಂಥ ನಂತರದಲ್ಲಿ ಅಂಥ ಅವಕಾಶಗಳು ಸಾಧ್ಯ ಆಗೋದಿಲ್ಲ. ಆ ಲೊಕೇಶನ್ ಏನಿದೆ ಕ್ಲಿಯರ್ ಆಗಿ ಅದನ್ನ ಮುಂದಿನ ಹಂತದಲ್ಲೂ ಕೂಡ ಪಾಯಿಂಟ್ ಔಟ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಆ ಕಾರಣಕ್ಕಾಗಿ ಈಗ ಆಲ್ರೆಡಿ ಆ 13 ಪಾಯಿಂಟ್ಗಳನ್ನ GPS set ಮಾಡುವಂಥ ಕೆಲಸ ಆಗಿದೆ ಅನ್ನೋದು ನಾವು ಕೇಳ್ಪಡ್ತಾ ಇದ್ವಿ. 6ನೇ ಪಾಯಿಂಟ್ಗಳು ಕೂಡ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಆಗ್ತಾ ಇದೆ. ಡಾಕ್ಟರ್ ದಿನೇಶ್ ರಾವ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ರು. ಡಾಕ್ಟರ್ ದಿನೇಶ್ ರಾವ್ ಅವರೇ, ಇಲ್ಲಿ ಬಹಳಷ್ಟು ನಮ್ಮ ಗೊಂದಲ ಪ್ರಶ್ನೆಗಳಿಗೆ ಹೌದು ನೀವು ಉತ್ತರಿಸಿದ್ದೀರಾ ಸರ್. ನನಗೆ ಮತ್ತೆ ಸ್ವಲ್ಪ ಬೇಸಿಕ್ ಇಂದಾನೇ ಹೋಗ್ತೀನಿ ಸರ್. ಸರ್, ಈಗ ಆ ಸ್ಕಲ್ ಏನಾದರೂ ಡ್ಯಾಮೇಜ್ ಆಗಿದ್ದಿದ್ರೆ ಅದು ಪುರುಷನದ್ದ ಮಹಿಳೆಯದ್ದ ಅನ್ನುವಂತ ಪತ್ತೆ ಹಚ್ಚೋದಕ್ಕೆ ಬೇರೆ ಮೂಳೆಗಳ ಮುಖೇನವಾಗಿ ಏನೇನು ಅವಕಾಶ ಇರುತ್ತೆ ಸರ್?
ಅಲ್ಲ, ಬೇರೆ ನೋಡಿ, ಈಗ ನಾವು ಗಂಡೋ ಹೆಣ್ಣೋ ವಯಸ್ಸು ಇದೆಲ್ಲ ಬರೇ ಒಂದು ಮೂಳೆ ಆಧಾರದ ಮೇಲೆ ಹೇಳೋದಿಲ್ಲ, ಎಲ್ಲಾ ಮೂಳೆಗಳನ್ನ ಪರಿಗಣಿಸಿನೇ ಹೇಳೋದು.
ಹಾ ಹಾ ಹಾ
ಬಟ್ ಅನಿವಾರ್ಯವಾಗಿ ಯಾವ್ದಾದ್ರು ಕೆಲವು ಮೂಳೆಗಳು ಸಿಕ್ಲಿಲ್ಲ ಅಂದಾಗ ಇರ್ತಕ್ಕಂಥ ಮೂಳೆದ ಆಧಾರದ ಮೇಲೆ ನಾವು ಗಂಡು ಹೆಣ್ಣು ಅಂತ ಹೇಳ್ತೇವೆ.
ಹಾ
So that is how the opinion is been taken.
Okay sir, sir sir okay sir. ಇನ್ನೊಂದಂದ್ರೆ ನೀವು ಅಲ್ಲಿ ಈ ಲೋಕಲ್ಸ್ ಬಹಳ ಹೇಳೋದನ್ನ ಜೊತೆಗೆ ಈ ಪಂಚಾಯತಿಯವರೆಲ್ಲ ಏನ್ ಹೇಳ್ತಾ ಇದ್ರು ಅಂದ್ರೆ ಸರ್, ಈಗ ಧರ್ಮಸ್ಥಳ ಅಂತಾನೆ ನೇತ್ರಾವತಿಗೆ ಬಂದು ಸೂಸೈಡ್ ಮಾಡ್ಕೊಳ್ಳೋರು ಮತ್ತೊಂದು ಇದೆಲ್ಲ ಬಹಳ ಹೆಚ್ಚಾಗಿರುತ್ತೆ. ಹಾಗಾಗಿ ಇದನ್ನೆಲ್ಲ ಹೊಡೆದ್ಕೊಂಡ್ಬಿಟ್ರು ಮತ್ತೊಂದು ಈ ತರದ್ ಹೇಗೆ ಆರೋಪ ಮಾಡೋಕ್ ಸಾಧ್ಯ ಅಂತ ಕೆಲವರು ಹೇಳ್ತಾ ಇದ್ರು ಸರ್. ಬಟ್ ಈ ಮೂಳೆಗಳ ಆಧಾರದ ಮೇಲೆ ಅದು ಇವರು ಏನಾದ್ರು ಬಲವಂತವಾಗಿ ಹೊಡೆದುಕೊಂಡಿದಾರೋ ಅಥವಾ ಅವರು ಸ್ಯೂಸೈಡ್ ಮಾಡ್ಕೊಂಡಿದಾರೋ ಈ ತರದನ್ನ ಪತ್ತೆ ಹಚ್ಚೋಕೆ ಏನಾದ್ರೂ ಅವಕಾಶ ಇದೆಯಾ ಸರ್?
ಅಲ್ಲ, ಬಲವ ಒಡೆದಿದ್ದಾರೆ ಅನ್ನೋದಕ್ಕೆ ಆ ಮೂಳೆ ಮೇಲೆ ಇರ್ತಕ್ಕಂಥ ಗಾಯದ ಆಧಾರದ ಮೇಲೆ ಡೆಫಿನೆಟ್ಲಿ ನಾವು ಹೇಳ್ಬೋದು ಒಡೆದಿದಾರೋ ಇಲ್ಲೋ ಅಂತ ಒಂದು.
ಹಾ
ಯಾಕಂದ್ರೆ ಈ blunt and sharp force injuries ನ ನಾವು ಹೇಳಲಿಕ್ಕೆ ಬರ್ತದೆ.
ಹಾ ಹಾ ಹಾ
ಅದೇ ಈ ನೇಣಾಕೊಂಡಿರೋದು, ಕುತ್ತಿಗೆ ಇಸ್ಕಿರೋದು ಮತ್ತೆ ಲೈಂಗಿಕ ದೌರ್ಜನ್ಯ ನಡೆದು ಹೇಳಲಿಕ್ಕೆ ಬರೋದಿಲ್ಲ.
ಹಾ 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 ಹಾ
So that is a deterrent in this type of exhumations. See, exhumations ಅಲ್ಲಿ ಕಾಸ್ ಆಫ್ ಡೆತ್ ಗಿಂತ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಐಡೆಂಟಿಫಿಕೇಶನ್. ಇದು ಯಾರು ಅಂತ ಐಡೆಂಟಿಫೈ ಮಾಡೋ ಪ್ರಕ್ರಿಯೆನೇ ತುಂಬಾ ಮಹತ್ವದು.
ಹ್ಮ್
ಯಾರು ಯಾರ ಮನೆಯವ್ರಿಗೆ ಸೇರಿದ್ದು ಅಂತ ಗೊತ್ತಾಗ್ಬಿಟ್ರೆ ಬಾಕಿ ಎಲ್ಲ ತುಂಬಾ ಸುಲಭ.
ಹ್ಮ್ ಹ್ಮ್
So that this is what is very important. Establishing the identity is a very biggest objective of exhumation 15-20 ವರ್ಷ ನಂತರ.
ಕರೆಕ್ಟ್.
ಹೌದು.
ಸರ್, ಈಗ ಆ ವ್ಯಕ್ತಿದು DNA ಮುಖ್ಯವಾಗಿನೇ ಬಹುಶಃ ಪತ್ತೆ ಮಾಡುವಂತ ಪ್ರಕ್ರಿಯೆ ನಡಿಬೇಕಾಗುತ್ತೆ ಅಂತ ಅನ್ಸುತ್ತಲ್ವಾ ಸರ್ ಈಗ? ಸೊ ಓಕೆ, ಅದನ್ನ ಒಂದು ಕುಟುಂಬಕ್ಕೆ ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಈ ಟೈಮಲ್ಲಿ ಮಿಸ್ಸಿಂಗ್ ಇದ್ದ, ಸೊ ಅದನ್ನ ಈಗ ತುಲನೆ ಮಾಡುವಂತ ಕೆಲಸ ಅದು ಹೇಗೆ ಆಗುತ್ತೆ ಸರ್? ಆಗ್ಬೇಕಾಗಿದೆ ಅಂತ ಯಾಕಂದ್ರೆ ಅವತ್ತು ಯಾವ್ದು ಮಿಸ್ಸಿಂಗ್ ಆಗಿತ್ತು ಅದನ್ನ ಪತ್ತೆ ಹಚ್ಚಬೇಕು ಹೇಗೆ?
ಹೌದು, ಈ ಮೂಳೆನಲ್ಲಿ ಇರ್ತಕ್ಕಂತ DNA sample ನ ತಕೊಂಡು ಒಂದು ಫೈಲ್ ನಲ್ಲಿ ಮಾಡ್ತೇವೆ, ಒಂದು ಫೈಲಿಂಗ್ ಮಾಡ್ತೇವೆ. ಇದ ನಂತರ ಫಾರ್ ಎಕ್ಸಾಂಪಲ್ ಈ ಮೂಳೆ 20 ವರ್ಷದ ಸಂಬಂಧಪಟ್ಟಿದ್ದ ಮೂಳೆ ಗಂಡಿನ ಮೂಳೆ ಅಂತ ರುಜುವಾತಾದ್ಮೇಲೆ 20 ವರ್ಷ ಗಂಡು ಮಿಸ್ಸಿಂಗ್ ಆಗಿರೋರು ಯಾರು, ಅವರ ಮನೆಯವ್ರನ್ನ ಕರ್ಕೊಂಡ್ ಬಂದು ಅವರ ಬ್ಲಡ್ ಸ್ಯಾಂಪಲ್ ತಗೊಂಡು ಇಲ್ಲಿ ಬಂದಿರ್ತಕ್ಕ ಶೇಖರಣೆ ಆಗಿರೋಂಥ DNA ಆ ಬ್ಲಡ್ ನಲ್ಲಿ ಅವ್ರ ಮನೆಯವರ ಬ್ಲಡ್ ಸ್ಯಾಂಪಲ್ DNA ಎರಡು ತುಲನೆ ಮಾಡಿ ಮ್ಯಾಚ್ ಆದಾಗ ಮಾತ್ರ ಅವ್ರ ಮನೆಯವರು ಅಂತ ನಮ್ಗೆ ರುಜುವಾತಾಗತ್ತೆ. This is how we establish the identity. Once ಈ ಐಡೆಂಟಿಟಿ ಎಸ್ಟಾಬ್ಲಿಷ್ ಆದ್ಮೇಲೆ ಅವ್ರು ಕೇಳ್ತೀವಿ ಎಷ್ಟು ವರ್ಷದಿಂದ ಕಾಣೆ ಆಗಿದ್ದ, ಏನ ಕಾರಣ ಆಗಿತ್ತು ಅಂತ ಗೊತ್ತಾಗಿದೆ, ಇದು ನೋಡಿರೋರು ಯಾರಾದ್ರೂ ಇದಾಯ, ಏನಕ್ಕೋಸ್ಕರ ಮಾಡಿದ್ದಾರೆ, ಯಾರು ಮಾಡಿರ್ಬೋದು ಅಂತ ಆ ನಿಟ್ಟಿನಲ್ಲಿ ತನಿಖೆ ಸ್ಟಾರ್ಟ್ ಆಗ್ತದೆ. ಅವಾಗ ಇವನ್ ಬಾಡಿ ಊತಾಕಿದ್ದಾನೆ, ಇವನೊಂದು ವಿಟ್ನೆಸ್ ಕೊಡ್ತಾನೆ, ಬಾಡಿ ಕೊಟ್ಟಿದ್ ಯಾರು ಅಂತ ಇವನು ಗೊತ್ತೇ ಇರ್ತದೆ. ನೋಡಿ, ಈ ಫುಲ್ ತನಿಖೆನಲ್ಲಿ ಊತಾಕಿದ್ದವನೇ ಸ್ಟೇಟ್ಮೆಂಟ್ ಮಾತ್ರ ಹೋಗ್ತಾ ಇದೆ. ಬಾಡಿ ಕೊಟ್ಟಿದವನು ಯಾರು, ಅವನಿಗೆ ಬಾಡಿ ಕೊಟ್ಟಿದವನಿಗೆ ಊತಾಕಿರೋ ಜಾಗನೂ ಗೊತ್ತಿರುತ್ತೆ, ಯಾವ ಬಾಡಿ ಅಂತಾನೂ ಗೊತ್ತಿರುತ್ತೆ, ಏಕ್ ಸತ್ತಿದ್ದಾರೆ ಅಂತಾನೂ ಗೊತ್ತಿರುತ್ತೆ. ಅವನಿಗೂ ಕರ್ಕೊಂಡ್ ಬಂದು ಎಲ್ಲಿ ಬಾಡಿ ಊತಾಕ್ಲಿಕ್ಕೆ ಹೇಳಿದ್ದ ಅಂತ ಐಡೆಂಟಿಫೈ ಮಾಡೋದು, ಆ ಪ್ರಕ್ರಿಯೆ ಯಾಕೆ ನಡೆದಿಲ್ಲ? That is number 1. ಸತ್ಯ ಆಗಿದ್ರೆ. ಇಲ್ಲ ಅಂದ್ರೆ ಇಬ್ರಿಗೂ ಕರ್ಕೊಂಡ್ ಬಂದು ಐಡೆಂಟಿಫೈ ಊತಾಕಿರೋ ಜಾಗ ತೋರಿಸಿ ಅಂದ್ರೆ ಇನ್ನ ತನಿಖೆಗೆ ಒಳ್ಳೇದಾಗತ್ತೆ. ಅದು ಯಾಕೆ ಮಾಡ್ತಿಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಈ ಕೇಸಲ್ಲಿ.
Correct correct correct. ಯಾಕಂದ್ರೆ ಆ ವ್ಯಕ್ತಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ನನಗೆ ಯಾರು ಬಾಡಿ ಕೊಡ್ತಾ ಇದ್ರು, ಯಾರು ಕಳಿಸ್ತಾ ಇದ್ರು, ಅಂದ್ರೆ ಆ ಸ್ಟೇಟ್ಮೆಂಟ್ ಆತ ಮಾಡಿದಾನೆ ಅಂತ ಇದ್ರಲ್ಲ, ಅದರಲ್ಲಿ ಹಿಂಗಿದೆ ಅನ್ನೋದು.
ಊತಾಕಿರೋವನಕ್ಕಿಂತ ಬಾಡಿ ಯಾರು ಕೊಟ್ಟಿದ್ದಾರೆ, ಇವ್ನು ಊತಾಕಿರೋವನಿಗೆ ಬಾಡಿ ಊತಾಕಿರೋ ಜಾಗ ಹೊರತು ಯಾರ್ದು ಏನಾಗಿದೆ ಯಾರು ಅಂತ ಇದುವರೆಗೂ ಗೊತ್ತಿಲ್ಲ. ಅದೇ ಕೊಟ್ಟಿರೋ ಬಾಡಿ ಅವನು ಅವನಿಗೆಲ್ಲ ಗೊತ್ತಿರುತ್ತೆ. ಆಮೇಲೆ ಇವನು ಊತಾಕಿರೋನು ಒಬ್ಬನೇ ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ ಅಂದ್ರೆ ಇದೆಲ್ಲ hard to believe, not possible.
Correct.
So ಇವೆಲ್ಲ ಡೀಟೇಲ್ಸ್ ಗೊತ್ತಾಯ್ತು, ಅವ್ರಿಬ್ರು ಸೇರ್ಕೊಂಡು ತನಿಖೆಗೆ ಸಹಕರಿಸ್ಲಿ. So why should not it be done?
Correct correct correct. Sir, ಇನ್ನೊಂದು ವಿಚಾರ ಸರ್, ಈಗ ನಿನ್ನೆಯಿಂದ ನಾವು ನಮಗೊಂದು ಕಲ್ಪನೆ ಹೇಗಿರುತ್ತೆ ಅಂದ್ರೆ, ಈ ತರ ನೀವು ಸಾವಿರಾರು ಕೇಸ್ ನೋಡಿರ್ತೀರ, ನಾವು ಈ ತರ ಅಂತ ಕ್ರೈಮೋ ಮತ್ತೊಂದು ಸುದ್ದಿ ಆದಂಥ ಸಂದರ್ಭದಲ್ಲಿ ನಾವು ಗಮನಿಸ್ತೀವಿ ಅಷ್ಟೇ.
ಒಂದು ಅಸ್ಥಿ ಪಂಜರ, ಅದರಲ್ಲಿ ನೀವು ಹೇಳಿದಾಗೆ 200 205 ಈ ಥರದ ಮೂಳೆಗಳಿರುತ್ತೆ, ಈ ಥರದೊಂದು ಸಿಕ್ಬಿಡುತ್ತೆ ಅಂತ ನಾವು ಲೆಕ್ಕಾಚಾರದಲ್ಲಿ ಇದ್ದಿದ್ದು. ಬಟ್ ಈಗ ಸಿಗುವಂತ ಮೂಳೆಗಳು ನಾವು ಒಂದು ಪ್ಲೇಸಲ್ಲಿ ನೋಡಿದಾಗ 6ರಿಂದ 10 ಮೂಳೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗ 10 ಮೂಳೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಸರ್. ಉಳಿದಂಥ ಮೂಳೆಗಳು ಎಲ್ಲೋಯ್ತು ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಇವ್ರು ಹುಗಿದಿದ್ದೇ ಇಷ್ಟ ಅಥವಾ ಉಳಿದಂಥ ಮೂಳೆಗಳು ಅದೇನಾದ್ರೂ ಮಣ್ಣಲ್ಲಿ ಅದು ಅಷ್ಟು ವರ್ಷ ಆದಂಥ ನಂತರದಲ್ಲಿ ಏನು ಡಿಕಂಪೋಸ್ ಆಗ್ಬಿಡುತ್ತೆ ಏನು, ಈ ಥರದೊಂದು ಪ್ರಶ್ನೆ ಬರುತ್ತೆ ಸರ್. ಇದಕ್ಕೆ ಸರ್ ಏನಾಗಿರ್ಬೋದು ಅಂತ?
ಅಲ್ಲ ನೋಡಿ, ಇದು ಉಳಿದ ಮೂಳೆಗಳು ಅಲ್ಲೇ ಇರುತ್ತೆ, ತೆಗಿಯ ಪ್ರಕ್ರಿಯೆನಲ್ಲಿ ತೊಂದ್ರೆ. ನೋಡಿ, ಈಗ ತೆಗಿತಾ ಇರೋರು ಯಾರು? ಯಾರೋ ಪೌರ ಕಾರ್ಮಿಕರು ಅವ್ರು ಬಂದು ಹಗದ್ಬಿಟ್ಟು ಅವ್ರು ಒಂದು ಗುಂಡಿ ಆಗಿ ಅಂದ್ರೂ ಇದೇ ಪ್ರಕ್ರಿಯೆ ಮಾಡ್ತಾರೆ, ಮನುಷ್ಯನ ಮೂಳೆ ತೆಗಿ ಅಂದ್ರೂ ಇದೇ. ಅವ್ರಿಗೆ they are not trained nor they are skilled.
hmm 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 hmm
So ಇದರಿಂದ ಈ ತರ ವ್ಯತ್ಯಾಸಗಳು. How to take a bone, ಅವ್ನಿಗೆ ಏನ್ ಗೊತ್ತಿರುತ್ತೆ? ಆರೆ ಪಿಕಾಸಿ ತಂದ, ಮಣ್ಣು ತೆಗ್ದ, ಇದ್ ಮಾಡ್ದ. ಇದೇ this is, ಅದಕ್ಕೆ ನಾನು ಹೇಳೋದು ಮೊದ್ಲಿಂದಾನು ಈ ಪ್ರಕ್ರಿಯೆ ಜನ ಬೇರೆ ರಾಜ್ಯ ಬೇರೆ ದೇಶ ನೋಡ್ತಾ ಇರೋದ್ರಿಂದ ಸ್ವಲ್ಪ ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ಸ್ ಮಾಡಿ, ಅಟ್ಲೀಸ್ಟ್ ಅವ್ರ ಪ್ರೊಟೆಕ್ಟಿವ್ ಗೇರ್ಸ್ ಕೊಟ್ಟು ತೆಗೆಯ ರೀತಿನಾದ್ರೂ ಸ್ವಲ್ಪ ಗೈಡ್ ಮಾಡಿ ತೆಗ್ಸಿದ್ರೆ ಈ ತರ ಮಿಸ್ ಆಗೋದಿಲ್ಲ.
ಹ್ಮ್
ಮಿಸ್ ಆದ್ರೂ ಈ ಬೆನ್ನಿನ ಮೂಳೆಗಳು, ಸಣ್ಣ ಸಣ್ಣ ಮೂಳೆಗಳು, ಕೈನ ಸಣ್ಣ ಸಣ್ಣ ಬೆರಳು ಮೂಳೆಗಳು ಮಿಸ್ ಆಗ್ಬೋದು ಹೊರತು ಈ ದೊಡ್ಡ ದೊಡ್ಡ ಮೂಳೆಗಳು ಮಿಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಅದನ್ನು ಸಿಗ್ಲಿಲ್ಲ ಅಂದ್ರೆ ಸ್ವಲ್ಪ ಎಲ್ಲದಕ್ಕಿಂತ ಕೈ ಉಂಗ್ರ, ಕಾಲ್ ಚೈನು, ಈ ಕೈಗಾಗಿರ್ತಕ್ಕಂತ ಬ್ರೇಸ್ಲೆಟ್, ಇಂಥದೆಲ್ಲ ರಿಟ್ರೀವ್ ಮಾಡೋದು ತುಂಬಾ ಉತ್ತಮ.
ಹ್ಮ್
ಅದು ತನಿಖೆಗೆ, ಐಡೆಂಟಿಫಿಕೇಶನ್ಗೆ ಸಹಾಯ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ this is, ಇದನ್ನೆಲ್ಲ ಮೂಳೆನೆ ಸಿಕ್ಲಿಲ್ಲ ಅಂದ್ರೆ ಇದೆಲ್ಲ ಸಿಗುತ್ತೆ ಅಂತ ಈ ತರ ಪ್ರಕ್ರಿಯೆ ಮಾಡುತ್ತೆ. So I think they should go in a very meticulous way with some skilled labours ಅಂತ ನನಗಿಲ್ಲ. At least they should given one 2-3 ಗಂಟೆ ಟೈಮಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟಾದ್ರೂ ಮಾಡಿಸ್ಬೇಕು ಅಂತ ನನ್ನ ಅನಿಸಿಕೆ.
ಸರ್, ಈಗ ನೀವು ನೋಡ್ತಾ ಇದ್ದೀರಲ್ಲ ಮೊನ್ನೆಯಿಂದ ಆಗ್ತಾ ಇರೋ ಪ್ರಕ್ರಿಯೆ ಇಲ್ಲಿ ಹೇಗಿದೆ ಅಂತ ಅಂದ್ರೆ, ಒಂದಷ್ಟು ಕಾಲ ಅಗಿತಾರೆ ಇವ್ರ ಜೊತೆಗಿರುವಂತ ಪೌರ ಕಾರ್ಮಿಕರು, ಲೇಬರ್ಸ್ ಏನೇ ಅವರು ಅಗಿತಾ ಇದ್ದಾರೆ, ಹೌದು. ಬಟ್ ಯಾವಾಗ ಆ ವ್ಯಕ್ತಿ ಹೇಳದಂತ ಆಳದಲ್ಲಿ ಅಥವಾ ಅಂದಾಜಲ್ಲಿ ಬಾಡಿನೋ ಮತ್ತೊಂದೋ ಸಿಗದೆ ಇರುವಂತ ಸಂದರ್ಭದಲ್ಲಿ ಅಲ್ಲಿ ಸಣ್ಣ ಸಣ್ಣ ಈ ಪೋಕ್ಲೈನ್ಗಳನ್ನ ಬಳಸಲಾಗ್ತಾ ಇದೆ, ಅದರ ಬಕೆಟ್ಗಳ ಮುಖೇನವಾಗಿ ಮಣ್ಣನ್ನೆಲ್ಲ ಎತ್ತೋ ಕಾರ್ಯ ಆಗ್ತಾ ಇದೆ. ಇದೊಂದು ಕರೆಕ್ಟ್ ಪ್ರೊಸೀಜರ್ ಅಂತ ಅನ್ಸುತ್ತಾ ಸರ್, ಅಥವಾ ಒಂದ್ ಹಂತ ಆದ್ಮೇಲೆ Frustrated ಆಗಿ ತೆಗೆದ್ಬಿಡಿ ಅನ್ನೋ ರೀತಿಯಾಗಿದೆಯಾ ಓವರ್ ಆಲ್ ಸರ್?
Absolutely not. Absolutely not. ನೋಡಿ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಾವು ಅಗಿತಾ ಇರೋದು, ತೆಗಿತಾ ಇರೋದು ಒಂದು ಬರಿ ಮಾಡ್ರ ಅಂದ್ರೆ ಊತಿರೋ ಒಬ್ಬ ಮನುಷ್ಯನ ದೇಹವನ್ನ.
ಹೌದು.
So the dignity of the dead, sensitivity and the so called respect surrounding the graveyard and burial process and the religious customs and religions of that particular person, ಇದನ್ನ ಕಾಪಾಡ್ಕೊಳ್ಳೋದು ತನಿಖೆಗಿಂತ ದೊಡ್ಡ ಜವಾಬ್ದಾರಿ SIT.
ಹ್ಮ್ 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 ಹ್ಮ್
ಸೊ ಇದು ನಾಗರಿಕ ಸಮಾಜದ ಒಂದು ಲಕ್ಷಣ.
ಹ್ಮ್ ಹ್ಮ್
ಸೊ ಅದನ್ನ ಕಾಪಾಡ್ಕೊಳ್ಬೇಕು, ಪ್ರೈವೇಸಿ ಕೊಡ್ಬೇಕು, ಆ ನೀರ್ನ ಬರ್ದಂಗ್ ಮೇಲೆ ಒಂದು ರೂಫ್ ಹಾಕ್ಬೇಕು, ಸುತ್ತಮುತ್ತಲ ಜಾಗನ ಕ್ಲೀನ್ ಮಾಡ್ಬೇಕು, ಮಾರ್ಕ್ ಮಾಡ್ಬೇಕು.
ಹ್ಮ್ ಹ್ಮ್
ಅದನ್ನ ಇವ್ರು ಏನೋ ಹೋಗಿ ಅಗಿಯೋದು, ಎಲ್ಲರೂ ಹೋಗಿ ನುಗ್ಗೋದು, ಇದೆಲ್ಲ ಒಂದ್ ಸ್ವಲ್ಪ ಅವಾಯ್ಡ್ ಮಾಡೋದು ತುಂಬಾ ಉತ್ತಮ. This is an investigation to unearth an evidence.
ಹ್ಮ್ ಹ್ಮ್
ನಾವು ಏನೋ ಒಂದು ಹೆಣ ಹೆಣ ಅಂತ ಆತರ ತುಂಬಾ ತಪ್ಪಾಗತ್ತೆ. ಯಾರ್ದೋ ತಂದೆ ತಾಯಿ ಮಗ ಮಗಳು ಇರೋ ಜಾಗ, ಅದನ್ನ ನಾವು ತುಂಬಾ ಜಾಗರೂಕತೆಯಿಂದ, ತುಂಬಾ with respect to the dead ನಾವು ಈ ಪ್ರಕ್ರಿಯೆನೆ ಮಾಡ್ಬೇಕು ಹೊರತು ನಾವು ಅಗಿಯೋದು ತೆಗೆಯೋದು ಇದೆಲ್ಲ ಮನುಷ್ಯನ ದೇಹ ನಾಗರಿಕ ಸಮಾಜದಲ್ಲಿ ಇದಕ್ಕೆಲ್ಲ ಆಸ್ಪದ ಕೊಡ್ಬಾರ್ದು.
ಹ್ಮ್ ಹ್ಮ್
ಇದನ್ನೆಲ್ಲ ಕಾಪಾಡ್ಕೊಳ್ಳೋದು ನಮ್ಮ ನಿಮ್ಮ ಕರ್ತವ್ಯ.
Correct sir, correct sir.
Yeah,
ಇನ್ನೊಂದು, ಈಗ ಅಲ್ಲಿ ಅದು ನದಿ ತಟದಲ್ಲೇ ಇದೆಲ್ಲ ಆಗ್ತಾ ಇರೋದು. ಧರ್ಮಸ್ಥಳದಲ್ಲಿ ಬಹಳಷ್ಟು ಸಂದರ್ಭದಲ್ಲಿ ಬಾಡಿ ಸಿಕ್ತು ಅಂತ ನಾವು ಕೇಳಿದಾಗ ಬಹಳಷ್ಟು ಸಂದರ್ಭದಲ್ಲಿ ನದಿಗೆ ಹಾರಿ ಮೃತಪಟ್ಟಂತವರೇ ಹೆಚ್ಚು ಅಂತಾನೆ ಮುಳುಗಿರ್ತಾರೆ, ಉಸಿರುಗಟ್ಟ ಆ ನಂತರದಲ್ಲಿ ನೀರಲ್ಲಿ ಮೃತಪಟ್ಟಿರ್ತಾರೆ ಅನ್ನುವಂಥದ್ದು. ಅದೇನಾದ್ರೂ ನೀವು ಹೇಳಿದ್ರಿ ಹೊಡೆತ ಬಿದ್ದಿದ್ದು ಮತ್ತೊಂದು ಫೈಂಡ್ ಔಟ್ ಮಾಡೋಕೆ ಅವಕಾಶ ಅಂತ, ಈ ತರದ್ದೇನಾದ್ರು ಮುಳುಗ್ ಮೃತಪಟ್ಟಿದ್ದಾರೆ ಅನ್ನುವಂತನ ಈ ಸಿಕ್ಕಿರೋ ಬಾಡಿಗಳ ಮುಖೇನವಾಗಿ ಪತ್ತೆ ಹಚ್ಚೋಕೆ ಅವಕಾಶ ಇರುತ್ತೆ?
absolutely not.
Hmm
But ಇದೇನಂದ್ರೆ ತುಂಬಾ ವರ್ಷ ಆಗಿರೋದ್ರಿಂದ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದಾನೆ ಅದು ಹೇಳೋದು ತುಂಬಾ ಕಷ್ಟ ಆಗುತ್ತೆ.
ಹ್ಮ್
ಬಟ್ ಒಂದು ಪಾಸಿಬಿಲಿಟಿ, ಡಯಾಟಮ್ಸ್ ಅಂತ ಏನಿರ್ತ ನೀರ್ನಲ್ಲಿ ಇರ್ತಕ್ಕಂಥ ಡಯಾಟಮ್ಸ್ ಈ ಬೋನ್ ನಲ್ಲಿ ಕೆಲವು ಟೈಮಲ್ಲಿ ಏನಾಗುತ್ತೆ, because that is another non degradable item.
ಹ್ಮ್ O
So ಅದು ಒಂದು ಚಾನ್ಸಸ್, ಬಟ್ ವೆರಿ ರೇರ್. ಯಾಕಂದ್ರೆ ತುಂಬಾ ವರ್ಷ ಆಗ್ಬಿಟ್ಟಿದೆ ಇದು, 20-25 ವರ್ಷ.
ಹಾ ಹಾ
So it is very but ನೀರ್ನಲ್ಲಿ ಮುಳುಗಿಗೆ ಸತ್ತಿದ್ದಾನೆ ಅಂತ ಹೇಳೋದು ಕಷ್ಟ ಆಗುತ್ತೆ, ಯಾಕಂದ್ರೆ ಸಾಫ್ಟ್ ಇಶ್ಯೂಸ್ ಎಲ್ಲ ಡಿಸ್ಟ್ರಾಯ್ ಆಗಿರುತ್ತೆ.
ಹಾ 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 ಸರ್, 200+ ಮೂಳೆಗಳು ನಮ್ಮ ದೇಹದಲ್ಲಿರುವಂಥ ಮೂಳೆಗಳು ಒಂದು 20 ವರ್ಷ ಆದಂಥ ನಂತರದಲ್ಲಿ ನಾವು ಎಷ್ಟು ಮೂಳೆಗಳು ಆ ಮಣ್ಣಲ್ಲಿ ಸಿಗ್ಬೋದು ಅಂತ ನಾವು ನಿರೀಕ್ಷೆ ಮಾಡ್ಬೋದು ಸರ್?
ಹೌದು, ಇಲ್ಲ ಇಲ್ಲ ಇಲ್ಲ, ಎಲ್ಲ ಮೂಳೆಗಳು ಸಿಗುತ್ತೆ, ಎಲ್ಲ ಮೂಳೆಗಳು ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಓಕೆ, ಸೊ ಈಗ 8-10 ಅಂತ ಅಂದ್ರೆ ಈಗ ಏನಾಗಿರ್ಬೋದು ಅಂತ ಸರ್, ಉಳಿದಂಥದ್ದು ಎಲ್ಲಿ ಹೋಗಿದೆ ಅನ್ನುವಂಥದ್ದು ಪ್ರಶ್ನೆ ಬರುತ್ತಿಲ್ಲ ಈಗ.
ಅದೇ ಇದು ನೋಡಿ, ಈಗ ಏನಾಗಿದೆ ಅಂದ್ರೆ ಅಲ್ಲಿನ ತೇವಾಂಶ ಇದೆ ಸಾಧ್ಯವಾದಷ್ಟು.
ಹಾ
ಇನ್ನೊಂದು, ಈ ನೀರ್ ಪಕ್ಕ ಇರ್ಬೇಕಾದ್ರೆ 4 ಅಡಿ 5 ಅಡಿ ಆಗದಾಗ ನೀರ್ ಬಂದ್ಬಿಡುತ್ತೆ, ವಾಟರ್ ಟೇಬಲ್ ಪ್ಲಸ್ ಈ ಮಳೆ ನೀರು, ಇದೆಲ್ಲ ಏನಾಗುತ್ತೆ ಅಂದ್ರೆ ಸಾಫ್ಟ್, ಇವ್ರ ಕಾಲು ಒಳಗೆ ಇಳಿತಾರೆ ನೋಡಿ, ಅವಾಗ್ಲೇ ಕೆಳಗೋಗಿರುತ್ತೆ.
ಹೌದು, ಹಾ
ಸಣ್ಣ ಸಣ್ಣ ಮೂಳೆ ಮಣ್ಣಿನಲ್ಲಿ ಕವರ್ ಆದಾಗ ತೆಗಿಯೋದು ಕಷ್ಟ. ಅಂದ್ರೆ ಫಸ್ಟ್ ಆಫ್ ಆಲ್ ಇವ್ರಿಗೆ ಮೂಳೆ ಯಾವ ತರ ಇರುತ್ತೆ ಅಂತ ಅಲ್ಲಿ ಅಗಿಯೋರ್ಗೆ ಅಷ್ಟು ಗೊತ್ತಿರಲ್ಲ, ದೊಡ್ಡ ದೊಡ್ಡ ಮೂಳೆ ಬಿಟ್ಟು.
ಹಾ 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 ಹಾ
ಸೊ ಇದೇ ರೀತಿನಲ್ಲಿ chances they are going to miss the bones.
Correct sir. ಇನ್ನೊಂದಂದ್ರೆ ಈಗ ಈ ಈ ಈ ಮೂಳೆಗಳಿಗಿಂತ ಅಥವಾ ಈ ಬಾಡಿನ ಹುಗಿಯಕ್ಕಿಂತ ಮುಂಚೆ ಮಾಡಬೇಕಾದಂಥ ಕೆಲ ಪ್ರೊಸೀಜರ್ಸ್ ಈಗ ಅವ್ರು ಏನೇ ಹೇಳ್ಬೋದು, ಪಂಚಾಯತಿಲಿ ಏನು ಹೇಳ್ತೀಯಾರಂದ್ರೆ ಮುಂಚೆ ಅಲ್ಲಿ ಸ್ಮಶಾನ ಅನ್ನುವಂಥದ್ದು ಇರಲಿಲ್ಲ, ಆ ಕಾರಣಕ್ಕಾಗಿ ಏನ್ ಮಾಡ್ತಾ ಇದ್ವಿ ಅಂತ ಆದ್ರೆ ನಾವು ಹುಗಿಬೇಕಾದಂಥ ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಹುಗ್ದಿರ್ಬೋದು ಅಂತ ಅವ್ರು ಕೆಲವ್ರು ಹೇಳ್ತಾ ಇದ್ದಾರೆ. ಬಟ್ ಈ ಅಂಥ ದೊಡ್ಡ ಊರಲ್ಲಿ ಸೊ ಒಂದು ಒಂದು ಅನಾಮಿಕ ಬಾಡಿ ಸಿಕ್ಕಂತ ಸಂದರ್ಭದಲ್ಲಿ ಹೀಗೆ ಎಲ್ಲೆಂದ್ರಲ್ಲಿ ಹುಗಿಯೋದು ಮತ್ತೊಂದು ಆ ವಾದ ಈಗಿನ ಕಾಲಘಟ್ಟದಲ್ಲಿ ಅಥವಾ ಈಗಿನ SIT ತನಿಖೆ ಸಂದರ್ಭದಲ್ಲಿ ಎಷ್ಟು ಪ್ರಸ್ತುತ ಅಂತ ಕನ್ಸಿಡರ್ ಆಗುತ್ತೆ?
ಹೌದು, ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್ಲಿ. ಯಾವಾಗ್ಲೇ ಹೇಳೋದು, ಬೇರೆ ಬೇರೆ ಮೂಳೆ ಆಶ್ಚರ್ಯ ಇಲ್ಲ.
ಹ್ಮ್
ಪ್ಲಸ್ ಇದನ್ನಲ್ಲಿ ಪ್ರಾಣಿಗಳ ಮೂಳೆ ಸಿಕ್ಕಿದ್ರು ಆಶ್ಚರ್ಯ ಇಲ್ಲ.
ಹ್ಮ್
So there may be possibility of intermingling of bones ಅಂತೀವಿ from different skeleton, because that is a common place for burial.
hmm Hmm
So ಇನ್ನೊಂದು, ಇವರು ಅಗಿಬೇಕಾದ್ರೆ ಮೂರ್ನಾಲ್ಕು ಬಾಡಿ ಸಿಕ್ಕಿದ್ರು ಆಶ್ಚರ್ಯ ಇಲ್ಲ.
ಹ್ಮ್ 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 ಸರ್, ಆ ವ್ಯಕ್ತಿ 13ನೇ ಸ್ಪಾಟ್ ಏನ್ ಹೇಳಿದಾರಲ್ಲ, ಆ 13ನೇ ಸ್ಪಾಟ್ ಅಲ್ಲಿ ಈಗ ನೀವು ಹೇಳ್ದಂಗೆ ಅಲ್ಲಿ ಸಾಮೂಹಿಕವಾಗಿ ಕೆಲವ್ರನ್ನ ಬಾಡಿಗಳನ್ನ ಹಾಕಿ ನಾನು ಮಣ್ಣು ಮಾಡಿದ್ದೀನಿ ಅಂತ ಆ ವ್ಯಕ್ತಿ ಹೇಳ್ತಾ ಇದಾರಂತೆ. ಬಟ್ ಎಷ್ಟು ಬಾಡಿ ಇದು ಏನು ಎತ್ತ ಅನ್ನುವಂಥದ್ದನ್ನ ಅಫ್ಕೋರ್ಸ್ ಸ್ಕಲ್ ಅನ್ನುವಂಥದ್ರ ಮುಖೇನವಾಗಿ ಗೊತ್ತಾಗುತ್ತೆ, ಅದನ್ನ ಮೀರಿಯೂ ಪತ್ತೆ ಮಾಡೋಕ್ಕಾಗುತ್ತಾ?
ಅಬ್ಸಲ್ಯೂಟ್ಲಿ, ಅದನ್ನ ಈಸಿಯಾಗಿ ಪತ್ತೆ ಮಾಡಬಹುದು, depending on the number of the bones and different age group and sex group.
ಹಾ
ನಾವು ವಿಂಗಡಣೆ ಮಾಡ್ತೀವಿ. ಒಂದ್ಸಲಿ ಬಾಡಿ ಒಂದು ಮನುಷ್ಯಕ್ಕಿಂತ ಮೇಲೆ ಬಂದಿ ಸಿಕ್ಕಿದೆ ಅಂತ ಗೊತ್ತಾದಾಗ ನಾವು ವಿಂಗಡಣೆ ಮಾಡಿ ಅದನ್ನ ಬೇರ್ಪಡಿಸೇ ನಾವು ತನಿಖೆ ಮಾಡೋದು ಮತ್ತೆ ಪರೀಕ್ಷೆ ಮಾಡೋದು, ರಿಪೋರ್ಟ್ ಕೊಡೋದು.
ಹಾ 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 ಹಾ
ಸಿ, ಒಂದು ನಿಮ್ಗೆ ಹೇಳ್ತೀನಿ, ಇದು ದೊಡ್ಡ ಪ್ರಕ್ರಿಯೆ, ದೊಡ್ಡ ಪರೀಕ್ಷೆ ಅಲ್ಲ ಅಲ್ಲ ನನ್ನ ಪ್ರಕಾರ.
ಓಕೆ ಹಾ
ಸೊ ಇದು ಒಟ್ಟಿಗೆ ಏನಂದ್ರೆ ಒಂದು ಡಿಫೈನ್ಡ್ ಪ್ರೋಟೋಕಾಲ್ ಪ್ರೊಸೀಜರ್ಸ್ ಇದೆ, ಅದ್ರ ಮುಖೇನ ನಡೆದ್ರೆ everything will be fine.
ಹಾ
Yeah.
Correct sir. ಇನ್ನೊಂದು ನೀವು ಹೇಳಿದ್ರಿ ಪತ್ತೆ ಹಚ್ಚುವಂಥದ್ದೇನಲ್ಲ, ಬಟ್ ಉತ್ಖನನದ ಸಂದರ್ಭದಲ್ಲಿ ಆಗ್ತಾ ಇರುವಂಥದ್ದೇ ಪ್ರೊಸೀಜರ್ ಸರಿ. ನಿನ್ನೆ ಸರ್ ನೀವು ನೋಡಿದಾಗ ಅಂದ್ರೆ ಫಸ್ಟ್ ಸ್ಪಾಟ್ ಅಲ್ಲಿ ಮೊನ್ನೆ ಈ ಕೆಲ ಒಂದು ID card ಅಥವಾ ಈ ATM card ಈ ಥರದ್ದೆಲ್ಲ ಪತ್ತೆ ಆಯಿತು ಅನ್ನೋದನ್ನು ನಾವು ಕೇಳ್ಪಟ್ವಿ. ಈ ಸ್ಪಾಟ್ಗಳಲ್ಲೂ ಕೂಡ ಅಂತಹದ್ದೇ ಏನಾದ್ರು ಪತ್ತೆ ಆಗಿರ್ಬೋದಾ, ಅಥವಾ ಇವರು ಮೇಂಟೈನ್ ಮಾಡ್ತಾ ಇರುವಂಥ ಪ್ರೊಸೀಜರ್ ಕಾರಣದಿಂದಾಗಿ ಆ ಥರದ್ದೇನಾದ್ರೂ ಪತ್ತೆ ಆಗದೆ ಇರೋದಕ್ಕೆ ಅಥವಾ ಅಂಥದ್ದೇನಾದ್ರು ನಾವು ಅತ್ಯಮೂಲ್ಯ ಸಾಕ್ಷ್ಯಗಳನ್ನ ಕಳ್ಕೊಂಡಿರುವಂಥ ರೀತಿಯಾಗಿರುತ್ತಾ?
ನೋಡಿ, ನೆನ್ನೆ ಸಿಕ್ಕಿರೋ ಈ ಬಟ್ಟೆ, ATM card definitely 15-20 ವರ್ಷ ಹಿಂದೆ ಆಗಿರ್ತಕ್ಕಂಥ ಘಟನೆಗೂ ಸಂಬಂಧ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ನಂಬರ್ ಒನ್.
ಹಾ ಹಾ ಹಾ
ಸೊ ಇದು ಈ ನೀರ್ನಲ್ಲಿ ಬಂದಾಗ ಬೇರೆ ಕಡೆಯಿಂದ ಬಂದಿರ್ಬೋದು, ಇಲ್ಲ ಅಲ್ಲಿ ಈ ರೀಸೆಂಟ್ ಆಗಿ ಬಿದ್ದಿರ್ಬೋದು.
ಹ್ಮ್ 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 ಹ್ಮ್
That is the possibility. ನಾವು ಹುಡುಕ್ತಾ ಇರೋ ಸ್ಕೆಲಿಟನ್ಗುನು ಇದಕ್ಕೂ ಸಂಬಂಧ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಬಟ್ಟೆ 15 ವರ್ಷ ನಂತರ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ನಾ ATM card ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. They'll all degrade, even plastic will degrade.
ಹ್ಮ್ ಹ್ಮ್ hmm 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 hmm
So that is nothing to do with that. ಇದನ್ನ ಸುಮ್ನೆ ಅಲ್ಲಿ ಸಿಕ್ತು ಅಂದ್ರೆ, ಬಟ್ ಅದು ಪಾಪ ಬೇರೆಯವ್ರು ಇರ್ಬೋದು, ಅವ್ರು ಬದುಕಿದಾರೋ ಸತ್ತಿದಾರೋ, ಸತ್ತಿದ್ರೆ ಅವ್ರನ್ನೂ ಹುಡ್ಕೊಳ್ಳೋ ಪರಿಸ್ಥಿತಿ ಬರ್ಬೋದು ಹೊರತು, but definitely we should not correlate for the 20-25 years back dead person.
ಕರೆಕ್ಟ್. ಹಾ Correct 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 sir. ಇನ್ನೊಂದಂದ್ರೆ ಈಗ ಅಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ ಸರ್. ಈಗ ಆಗಿನ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆ ಅಂತ ಇದ್ದಿದ್ದು ಅಥವಾ ಈ ಥರದ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದಂಥದ್ದು ಅದು ಬೆಳ್ತಂಗಡಿಲಿ, ಅಂದರೆ ಧರ್ಮಸ್ಥಳದಿಂದ ಬೆಳ್ತಂಗಡಿಗೆ ಒಂದು 15-16 ಕಿಲೋಮೀಟರ್ ಏನೋ ಆಗುತ್ತೆ.
ಸರ್, ನಾರ್ಮಲ್ ಪ್ರೊಸೀಜರ್ಸ್ ಏನಿರುತ್ತೆ ಸರ್? ಈಗ ಧರ್ಮಸ್ಥಳದಲ್ಲಿ ಅವಾಗ ಸ್ಟೇಷನ್ ಇರಲಿಲ್ಲ, ಔಟ್ ಪೋಸ್ಟ್ ಇತ್ತು. ಅದಾದ ನಂತರ ಈಗೀಗ ಸ್ಟೇಷನ್ ಆಗಿರುವಂಥದ್ದು. ಸೊ ಆಗ ಈ ಬಾಡಿಗಳನ್ನ ಬೆಳ್ತಂಗಡಿಗೆ ತೆಗೆದುಕೊಂಡು ಹೋಗಿ ಒಂದು ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಅದನ್ನ ಏನ್ ಮುಂದಿನ ಪ್ರಕ್ರಿಯೆ ಇರೋಂಥದ್ದು ಅಲ್ಲೇ ಮಾಡ್ಬೇಕಲ್ವಾ ಸರ್? ಮತ್ತದನ್ನ ಈ ಬಾಡಿ ಇಲ್ಲಿ ಸಿಕ್ತು ಅನ್ನೋ ಕಾರಣಕ್ಕಾಗಿ ಇಲ್ಲಿ ತಂದು ಹುಗಿಯೋದು ಈ ಥರದ್ದು ಏನಾದ್ರು ಪ್ರೊಸೀಜರ್ ಇರುತ್ತಾ ಸರ್?
ಅಲ್ಲಲ್ಲ ನೋಡಿ, ಒಂದು ಮೊದಲನೇದಿಂದಲೂ ಕೆಲವು ಸಂಶಯಾಸ್ಪದ ಅಂದ್ರೆ ನೆರೆಟಿವ್ಸ್ ಇದೆ.
ಹಾಂ
ಯಾಕಂದ್ರೆ ಇವ್ರು ಹೇಳ್ತಾರೆ ನಾನು ಊತ ಹಾಕಿದ್ದೆ, ರೇಪ್ ಆಗಿದೆ, ಮರ್ಡರ್ ಆಗಿತ್ತು ಅಂತ.
ಹಾಂ
ಬಟ್ ಅಲ್ಲಿ ಸುತ್ತಮುತ್ತಲು ರೇಪ್ ಮರ್ಡರ್ ರಿಪೋರ್ಟ್ ಆಗಿರೋದು ಇಲ್ವೇ ಇಲ್ಲ.
ಕರೆಕ್ಟ್.
ಒಂದು ಕೇಸು ಮನೆಯವ್ರು ಒಂದೇ ಒಂದು ಅನನ್ಯ ಭಟ್ ಅವ್ರ ಮನೆಯವರು ಮಿಸ್ಸಿಂಗ್ ಆಗಿದ್ದಾರೆ ಅಂತ ಹೇಳ್ತಾರೆ ಹೊರತು ಬೇರೆ ಯಾವ್ದು ರೇಪ್ ಅಂಡ್ ಮರ್ಡರ್ ರಿಜಿಸ್ಟರ್ ಆಗಿರೋದು ಇಲ್ಲ.
ಹ್ಮ್ ಹ್ಮ್
ಪ್ಲಸ್ ಈಗೇನಾದ್ರೂ ರೇಪ್ ಅಂಡ್ ಮರ್ಡರ್ ಇದು ಮರ್ಡರ್ ಆಗಿರೋದು ಏನಾದ್ರೂ ಈಗ ಪೊಲೀಸ್ ಎಕ್ಸಾಮಿನೇಷನ್ ರುಜುವಾತಾದ್ರೆ ಅಲ್ಲಿರ್ತಕ್ಕಂತ ಪೊಲೀಸ್ ಅವರು ಜವಾಬ್ದಾರಿ ಆಗ್ತಾರೆ, ಅವ್ರಿಗೂ ತನಿಖೆ ಒಳಪಡಿಸ್ಬೇಕು.
ಹ್ಮ್
ಆ ಪೀರಿಯಡ್ ನಲ್ಲಿ ಯಾರಿದ್ರು ಅವರಿಗೆ.
ಹ್ಮ್ ಹ್ಮ್
ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಈ ಆ ಬಾಡಿ ಇಲ್ಲಿ ಡಿಸ್ಪೋಸ್ ಮಾಡ್ಲಿಕ್ಕೆ who was responsible?
ಹ್ಮ್
ಅದು ನಾನು ಮೊದಲೇ ಹೇಳ್ದಾಗೆ ಬಾಡಿ ಕೊಟ್ಟಿರೋನು ಅವನಿಗೆ ಊತಿರೋನಕ್ಕಿಂತ ಜಾಸ್ತಿ ಮಾಹಿತಿ ಇರುತ್ತೆ.
ಹ್ಮ್
ಅವನು ಎಲ್ಲಿ, ಇವನು ಊತಿರೋರು ಹೆಸರು ಸತ್ತೋಗಿರೋ ಕಾರಣನೂ ಹೇಳ್ತಾನೆ, ಊತಿರೋ ಜಾಗನೂ ತೋರಿಸ್ತಾನೆ ಅನ್ನೋದ್ ಮೇಲೆ ಬಾಡಿ ಕೊಟ್ಟಿರೋನ ಹೆಸರು ಹೇಗ್ ಮರಿತಾನೆ?
ಕರೆಕ್ಟ್. ಹಾಂ correct
so ಅವನೆಲ್ಲಿ, ಅವರು ಇಬ್ರು ಸೇರ್ಕೊಂಡು ತೋರಿಸ್ಲಿ ಎಲ್ಲಿ ಊತಿದ್ದಾರೆ ಅಂತ.
correct
So why that is not happening? ಇದು ಒಂದು ಸ್ವಲ್ಪ ಸಂಶಯಾಸ್ಪದ ಸಂಗತಿ. I don't know, I hope the SIT is working on this.
correct sir, just hold sir, ನಮ್ಮ ಜೊತೆಗೆ ಹಾಗೆ ಸಂಪರ್ಕದಲ್ಲಿರಿ ಸರ್. ದಿನೇಶ್ ಅವರು ಒಂದ್ ಕಡೆ FSL ಮುಖ್ಯವಾಗಿ ಹೇಗೆಲ್ಲ ಅವಕಾಶಗಳಿದೆ ಮತ್ತೊಂದು ಅನ್ನೋದ್ರ ಜೊತೆಗೆ ಥರದ ಹತ್ತಾರು ಕೇಸ್ ಸ್ಟಡೀಸ್ಗಳನ್ನ ನೋಡಿರ್ತಾರೆ. ಹಾಗಾಗಿ ಅವ್ರಿಗಿರುವಂಥ ಕೆಲವು ಗುಮಾನಿಗಳನ್ನ ಕೂಡ ಅವರು ವ್ಯಕ್ತಪಡಿಸ್ತಾ ಇದ್ರು.